ಎಲ್ಲ ಸಾರ್ವಜನಿಕರಿಗೆ ಗುಡ್ ನ್ಯೂಸ್. ಇದೇ ಡಿಸೆಂಬರ್ 1ರಿಂದ 8 ಹೊಸ ನಿಯಮಗಳು ಜಾರಿ. ಪ್ರತಿ ತಿಂಗಳಿನಂತೆ ಈ ತಿಂಗಳು ಕೂಡ ಸಾಕಷ್ಟು ಬದಲಾವಣೆಗಳು ಹಾಗೂ ಹೊಸ ಹೊಸ ನಿಯಮಗಳು ಜಾರಿಗೆ ಬರ್ತಾನೆ ಇವೆ. ಈ ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ ತಿಂಗಳು. ಈ ತಿಂಗಳಿನಲ್ಲಿ ಇಡೀ ದೇಶದ ಎಲ್ಲ ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದಿಂದ ಹಾಗೂ ನಮ್ಮ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಹೊಸ ನಿಯಮಗಳನ್ನು ಜಾರಿಗೆ ತರುವ ಮೂಲಕ ಸಾರ್ವಜನಿಕರ ಜೀವನದ ಮಟ್ಟವನ್ನು ಸುಧಾರಿಸುವಲ್ಲಿ ಮಹತ್ತರ ಹೆಜ್ಜೆಯನ್ನ ಇಡಲಾಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ದೇಶದ ಎಲ್ಲ ನಾಗರಿಕರ ಜೀವನದ ಮೇಲೆ ಪರಿಣಾಮ ಬೀರುವಂತೆ 8 ಹೊಸ ರೂಲ್ಸ್ಗಳನ್ನು ಜಾರಿಗೆ ತರಲಾಗಿದ್ದು, ಪ್ರತಿಯೊಬ್ಬ ಸಾರ್ವಜನಿಕರು ತಪ್ಪದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಕೇಂದ್ರ ಸರ್ಕಾರವು ಸಾರ್ವಜನಿಕರಿಗಾಗಿ ಜಾರಿಗೆ ತಂದಿರುವಂತಹ 8 ಹೊಸ ರೂಲ್ಸ್ಗಳು ಜನರ ಜೀವನ ಉತ್ತಮಗೊಳಿಸುವುದಕ್ಕಾಗಿ ತಂದಿರುವಂತಹ ನಿಯಮಗಳು. ಇದು ಒಳ್ಳೆಯ ಕೆಲಸ ಎನ್ನುವಂತಹ ನಿಮ್ಮ ಅಭಿಪ್ರಾಯವಾಗಿದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಬನ್ನಿ, ಇಷ್ಟಕ್ಕೂ ಇದೇ ಡಿಸೆಂಬರ್ 1ರಿಂದ ಜಾರಿಗೆ ಬಂದಿರುವಂತಹ 8 ಹೊಸ ರೂಲ್ಸ್ಗಳು ಏನೇನು ಎನ್ನುವುದನ್ನು ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಮೊದಲನೆಯದಾಗಿ LPG gas cylinder ಬೆಲೆಗಳು. ಪ್ರತಿ ವರ್ಷ ಸರ್ಕಾರವು ಡಿಸೆಂಬರ್ 1ರಿಂದ LPG ಬೆಲೆಗಳನ್ನು ಹೆಚ್ಚಾಗಿ ಬದಲಾಯಿಸ್ತಾನೆ ಇದೆ. ಇದು ವಾಣಿಜ್ಯ ಮತ್ತು ಅಡುಗೆ ಅನಿಲ ಸಿಲಿಂಡರ್ಗಳಿಗೆ ಅನ್ವಯಿಸುತ್ತೆ. ನವೆಂಬರ್ನಲ್ಲಿ ತೈಲ ಕಂಪನಿಗಳು ಈಗಾಗಲೇ ವಾಣಿಜ್ಯ ಅನಿಲ ಸಿಲಿಂಡರ್ ದರಗಳನ್ನು ಪರಿಷ್ಕರಿಸಿದ್ವು. ಉದಾಹರಣೆಗೆ 19 ಕೆಜಿ ವಾಣಿಜ್ಯ ಸಿಲಿಂಡರ್ ಬೆಲೆಯನ್ನು 6.50ರಷ್ಟು ಕಡಿಮೆ ಮಾಡಲಾಗಿದೆ. ಅಡುಗೆ ಅನಿಲ ಬೆಲೆ ದೀರ್ಘಕಾಲದವರೆಗೆ ಬದಲಾಗಿಲ್ಲ. UPS ಪಿಂಚಣಿ ಗಡುವು. ಸರ್ಕಾರಿ ನೌಕರರಿಗೆ ಏಕೀಕೃತ ಪಿಂಚಣಿ ಅಂದರೆ UPS ಆಯ್ಕೆ ಮಾಡಲು ಕೊನೆಯ ದಿನಾಂಕ ನವೆಂಬರ್ 30 ಆಗಿದೆ. ಇದಕ್ಕೂ ಮೊದಲು ಈ ಗಡುವು ಸೆಪ್ಟೆಂಬರ್ 30 ಆಗಿತ್ತು. ಉದ್ಯೋಗಿಗಳು NPS ಮತ್ತು UPS ನಡುವೆ ಆಯ್ಕೆ ಮಾಡಬಹುದು. ಆದರೆ ಡಿಸೆಂಬರ್ 1ರ ಮೊದಲು ಆಯ್ಕೆಯನ್ನ ಪೂರ್ಣಗೊಳಿಸಬೇಕು. ಅದರ ನಂತರ ಆಯ್ಕೆಯು ಇನ್ನು ಮುಂದೆ ಲಭ್ಯವಿರೋದಿಲ್ಲಬಹುದು. ಮೂರನೆಯದಾಗಿ ಜೀವನ್ ಪ್ರಮಾಣ ಪತ್ರ ಸಲ್ಲಿಸೋದು. ಹಿರಿಯ ನಾಗರಿಕರಿಗೆ ಪಿಂಚಣಿ ಪಡೆಯೋದನ್ನು ಮುಂದುವರೆಸಲು ಜೀವನ್ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಕೊನೆ ದಿನಾಂಕ 30 ನವೆಂಬರ್. ಯಾರಾದರೂ ಅದನ್ನು ಸಮಯಕ್ಕೆ ಸರಿಯಾಗಿ ಸಲ್ಲಿಸದೇ ಇದ್ರೆ ಅವರ ಪಿಂಚಣಿ ನಿಲ್ಲಿಸಬಹುದು. ನಾಲ್ಕನೆಯದು ತೆರಿಗೆ ನಿಯಮಗಳು ನವೀಕರಣ. ಅಕ್ಟೋಬರ್ನಲ್ಲಿ TDS ಕಡಿತಗೊಳಿಸಿದ್ದರೆ ತೆರಿಗೆದಾರರು ನವೆಂಬರ್ 30ರ ಒಳಗೆ ಸೆಕ್ಷನ್ 194(1A, 194(1B), 194M ಮತ್ತು 194Sನ ಅಡಿಯಲ್ಲಿ ಹೇಳಿಕೆಗಳನ್ನು ಸಲ್ಲಿಸಬೇಕು. ಅದೇ ರೀತಿ ಸೆಕ್ಷನ್ 92E ಅಡಿಯಲ್ಲಿ ವರದಿಗಳನ್ನು ಸಲ್ಲಿಸಬೇಕಾದ ತೆರಿಗೆದಾರರಿಗೆ ಸಹ ಅದೇ ದಿನಾಂಕದ ಒಳಗೆ ಅದನ್ನು ಪೂರ್ಣಗೊಳಿಸಬೇಕು. ಐದನೆಯದಾಗಿ CNG, PNG ಮತ್ತು ಜೆಟ್ ಇಂಧನ ಬೆಲೆಗಳು. ತೈಲ ಕಂಪನಿಗಳು LPG ಜೊತೆಗೆ CNG, PNG ಮತ್ತು ATF ಬೆಲೆಗಳನ್ನು ಪ್ರತಿ ತಿಂಗಳು ಪರಿಷ್ಕರಿಸುತ್ತವೆ. ಈ ತಿಂಗಳು CNG, PNG ಮತ್ತು ATF ಬೆಲೆಗಳು ಸಹ ಬದಲಾಗಬಹುದು. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಿಗೆ ಜೆಟ್ ಇಂಧನ ಬೆಲೆಗಳು ಭಿನ್ನವಾಗುತ್ತವೆ.
ಆರನೆಯದು ಎಟಿಎಫ್ ಬೆಲೆಗಳು. ವಿಮಾನಯಾನ ಟರ್ಬೈನ್ಸ್ ಇಂಧನ ದರಗಳನ್ನು ಡಿಸೆಂಬರ್ 1ರಂದು ನವೀಕರಿಸಲಾಗುತ್ತೆ. ಎಟಿಎಫ್ ಬೆಲೆಗಳಲ್ಲಿನ ಯಾವುದೇ ಏರಿಕೆ ಅಥವಾ ಇಳಿಕೆ ವಿಮಾನಯಾನ ನಿರ್ವಹಣೆ ವೆಚ್ಚಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ ಮತ್ತು ವಿಮಾನ ದರಗಳ ಮೇಲೆ ಪರಿಣಾಮ ಬೀರಬಹುದು. ವಿಶೇಷವಾಗಿ ಕಾರ್ಯನಿರತ ರಜಾದಿನಗಳಲ್ಲಿ ಡಿಸೆಂಬರ್ನಲ್ಲಿ ಪ್ರಯಾಣಿಸಬೇಕಾದ ಬೇಡಿಕೆ ಹೆಚ್ಚಾಗುವ ನಿರೀಕ್ಷೆ ಇರೋದ್ರಿಂದ ಇಂಧನ ಬೆಲೆಗಳಲ್ಲಿನ ಸಣ್ಣ ಬದಲಾವಣೆಯೂ ಸಹ ಟಿಕೆಟ್ ದರಗಳ ಮೇಲೆ ಪರಿಣಾಮ ಬೀರಬಹುದು. ತಿಂಗಳು ಮುಗಿಯುತ್ತಿದ್ದಂತೆ ಈ ಗಡುವು ಮತ್ತು ನವೀಕರಣಗಳನ್ನು ಟ್ರ್ಯಾಕ್ ಮಾಡೋದ್ರಿಂದ ದಂಡ, ವಿಳಂಬ ಮತ್ತು ಅನಿರೀಕ್ಷಿತ ವೆಚ್ಚಗಳನ್ನು ತಪ್ಪಿಸಲು ಸಹಾಯ ಮಾಡಲಿದೆ. ಏಳನೆಯದಾಗಿ SBI m cash. State Bank of India November 30, 2025ರ ನಂತರ ಆನ್ಲೈನ್ ಎಸ್ಬಿಐ ಮತ್ತು ಯೋನೋ ಲೈಟ್ನಲ್ಲಿ ಎಂ ಕ್ಯಾಶ್ ಸೌಲಭ್ಯಗಳನ್ನು ಸ್ಥಗಿತಗೊಳಿಸುವುದಾಗಿ ಘೋಷಿಸಿದೆ. ಸಾರ್ವಜನಿಕ ಸಾಲದಾತರ ಬಳಕೆದಾರರು ಮೂರನೇ ವ್ಯಕ್ತಿ ಫಲಾನುಭವಿಗಳಿಗೆ ಹಣ ವರ್ಗಾವಣೆ ಯುಪಿಐ, ಐಎಂಪಿಎಸ್, ನೆಫ್ಟ್, ಆರ್ಟಿಜಿಎಸ್ ಮುಂತಾದ ಪರ್ಯಾಯ ವಹಿವಾಟುಗಳು ವಿಧಾನವನ್ನು ಆಯ್ಕೆ ಮಾಡಿಕೊಳ್ಳುವಂತೆ ಸಲಹೆ ನೀಡಿದ್ದಾರೆ. 30-11-2025ರ ನಂತರ ಆನ್ಲೈನ್ ಎಸ್ಬಿಐ ಮತ್ತು ಯೋನೋ ಲೈಟ್ನಲ್ಲಿ ಎಂ ಕ್ಯಾಶ್ ಸೌಲಭ್ಯವಿರೋದಿಲ್ಲ. ಮೂರನೇ ವ್ಯಕ್ತಿ ಫಲಾನುಭವಿಗಳಿಗೆ ಹಣ ವರ್ಗಾವಣೆ ದಯವಿಟ್ಟು ಯುಪಿಐ, ಐಎಂಪಿಎಸ್, ನೆಫ್ಟ್, ಆರ್ಟಿಜಿಎಸ್ ಮುಂತಾದ ಪರ್ಯಾಯ ವಹಿವಾಟು ವಿಧಾನವನ್ನು ಬಳಸಿ ಎಂದು ಎಸ್ಬಿಐ ತನ್ನ ವೆಬ್ಸೈಟ್ನಲ್ಲಿ ತಿಳಿಸಿದೆ. ಇನ್ನು ಎಂಟನೆಯದಾಗಿ ತೆರಿಗೆ ಸಲ್ಲಿಕೆಗಳು. ನವೆಂಬರ್ 30ರ ಗಡುವಿನ ಒಳಗೆ ಕೆಲವು ಹೆಚ್ಚಿನ ಮೌಲ್ಯದ ವಹಿವಾಟುಗಳಿಗೆ ಮೂಲದಲ್ಲಿ ಕಡಿತಗೊಳಿಸಲಾದ ತೆರಿಗೆ ವಿವರಗಳನ್ನು ತೆರಿಗೆದಾರರು ಸಲ್ಲಿಸಬೇಕಾಗುತ್ತೆ. ಇದರಲ್ಲಿ ಅಕ್ಟೋಬರ್ನಲ್ಲಿ ಆದಾಯ ತೆರಿಗೆ ಕಾಯ್ದೆ 1961ರ ಸೆಕ್ಷನ್ 194(1A), 194(1B), 194M ಮತ್ತು 194S ಅಡಿಯಲ್ಲಿ ಮಾಡಿದ ಕಡಿತಗಳಿಗೆ ಟಿಡಿಎಸ್ ಹೇಳಿಕೆಗಳು ಸೇರಿವೆ. ಸೆಕ್ಷನ್ 92 ಇ ಅಡಿಯಲ್ಲಿ ವರ್ಗಾವಣೆ ಬೆಲೆ ವರದಿಗಳನ್ನು ಸಲ್ಲಿಸಲು ಕಡ್ಡಾಯವಾಗಿರೋದ್ರಿಂದ ಈ ದಿನಾಂಕದ ಒಳಗೆ ತಮ್ಮ ರಿಟರ್ನ್ಸ್ಗಳನ್ನು ಸಲ್ಲಿಸಬೇಕು. ಭಾರತೀಯ ಅಂಗಸಂಸ್ಥೆಗಳನ್ನು ನಿರ್ವಹಿಸುವ ಬಹುರಾಷ್ಟ್ರೀಯ ಗುಂಪುಗಳು ನವೆಂಬರ್ 30ರ ಒಳಗೆ ಫಾರ್ಮ್ 3CEAA ಅನ್ನು ಸಲ್ಲಿಸಬೇಕಾಗುತ್ತೆ. ಗಡುವನ್ನು ಪಾಲಿಸಲು ವಿಫಲವಾದರೆ ದಂಡ ಮತ್ತು ನೋಟಿಸ್ಗಳಿಗೆ ಕಾರಣವಾಗಬಹುದು. ಡಿಸೆಂಬರ್ 1ರ ನಂತರ ಫಾರ್ಮ್ 3CEA ಸಲ್ಲಿಸಲು ಸಾಧ್ಯವಾಗುವುದಿಲ್ಲ.